Hi friends, welcome back to our YouTube channel. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ಮನೇಲಿ ಪುಟ್ ಪುಟಾಣಿ ಮಕ್ಳಿಗೆಲ್ರಿಗೂ ಕೂಡ ಕೃಷ್ಣನ್ ಡ್ರೆಸ್ ಹಾಕ್ಸ್ಬಿಟ್ಟು ಚೆನ್ನಾಗಿ ಡ್ರೆಸ್ ಮಾಡ್ತಾರೆ. ನಾವು ಕೂಡ ನಮ್ಮನೇಲಿ ನನ್ನ ಮಗಂಗೆ ಶ್ರೀಕೃಷ್ಣನ ಡ್ರೆಸ್ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಮಾಡ್ಬೇಕಾದ್ರೆ ಅನಿಸ್ತು, ನಾನು ನಮ್ಮ ಮನೆಯವರು ಮಾತಾಡ್ಕೊಂಡ್ವಿ, ಪಾಪುಗೆ ಕೃಷ್ಣನ್ ಡ್ರೆಸ್ ಮಾಡಿಸ್ಬೇಕಾದ್ರೆ ನೀನ್ ಯಾಕೆ ಯಶೋದೆ ತರ ರೆಡಿ ಆಗ್ಬಾರ್ದು ಅಂತ ಅಂದ್ರು ಅವರು. ಅದಕ್ಕೆ ನಾನು ಕೂಡ ಯಶೋದೆ ತರ ರೆಡಿ ಆಗಿದ್ದೆ. ಆದ್ರೂ ಕೂಡ ಕ್ಲಿಪ್ಪಿಂಗ್ಸ್ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಆ ಥರ ಯಶೋದೆ ತರ ರೆಡಿ ಮಾಡೋದಕ್ಕೆ ನನಗೆ ನಮ್ಮ ತಂಗಿ ಕೋ ಸಿಸ್ಟರ್ ಬಂದಿದ್ದು. ಅವಳು ಕೂಡ ಮೇಕಪ್ ಆರ್ಟಿಸ್ಟು, ತುಂಬಾನೇ ಚೆನ್ನಾಗಿ ಮಾಡ್ತಾಳೆ ಮೇಕಪ್ಪು. ಅವಳ ಹತ್ರನೇ ನಾನು ಮಾಡಿಸ್ಕೊಂಡಿದ್ದು. ನನ್ನ ಮಗಂಗೂ ಕೂಡ ಕೃಷ್ಣನ್ ಡ್ರೆಸ್ ಕೂಡ ಅವಳನ್ನೇ ಮಾಡಿದ್ದು. ನಾವು ನನ್ನ ಮಗಂಗೆ ಕೃಷ್ಣನ್ ಡ್ರೆಸ್ ಮಾಡೋದಕ್ಕೆ ಹೋಗಿ ನಾನು ಮತ್ತೆ ನನ್ನ ತಂಗಿ ಹೋಗ್ಬಿಟ್ಟು ಶಾಪ್ ಮಾಡ್ಕೊಂಡ್ ಬಂದ್ವಿ, ಏನೇನ್ ಬೇಕು ಅಂತ ಎಲ್ಲ. ಏನಂದ್ರೆ ಫ್ರೆಂಡ್ಸ್, ಅವನು ಒಂದು ಚಿಕ್ಕವನಿರ್ಬೇಕಾದ್ರೆ ಒಂದು 6-7 ತಿಂಗಳು ಇರ್ಬೇಕಾದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಎಲ್ಲ ನೀಟಾಗಿ ಮಾಡಿಸ್ಕೊಂತಿದ್ದ, ಎಲ್ಲ ಡ್ರೆಸ್ ಎಲ್ಲ ಹಾಕ್ಸ್ಕೊಂತಿದ್ದ, ಎಲ್ಲನೂ ಮಾಡಿಸ್ಕೊಂತಿದ್ದ. ಇವಾಗ್ಲೆಲ್ಲ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನೆ, ಗೊತ್ತಾಗತ್ತೆ. 1.5 ವರ್ಷದಲ್ಲಿ ಇವಾಗ ಏನು ಮಾಡಿಸ್ಕೊಳ್ಳೋದಿಲ್ಲ. ಏನಾದ್ರೂ ಹಣೆ ಮೇಲೆ ಏನಾದ್ರು ವೈಟೆಕ್ಸ್ ಎಲ್ಲ ಇಟ್ಬಿಟ್ರೆ ಎಲ್ಲ ಹಂಗೆ ಒರ್ಸ್ಕೊಂಡ್ಬಿಡ್ತಿದ್ದ. ಅದೆಲ್ಲ ಬೇಕಾದ್ರೆ ನಿಮಗೆ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ ನೋಡಿ. ಬರೀ ಅಳೋದೇ ಒಂದ್ ಕೆಲ್ಸ ಅವನಿಗೆ. ಇವಾಗ ನಾವು ಡ್ರೆಸ್ ಹಾಕ್ತಿದ್ರೆ ಮೇಲ್ಗಡೆ ಎಲ್ಲ ನಾವು ಅದು ನವಿಲ್ಗೆರೆ ಅದನ್ನೆಲ್ಲ ಸಿಕ್ಸ್ಬಿಟ್ರೆ ತೆಗೆದ್ ತೆಗೆದ್ ಬಿಸಾಡ್ತಿದ್ದ. ಸಿಕ್ಕಾಪಟ್ಟೆ ಕಿರಿಕ್ ಮಾಡ್ದ. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೀನಿ ನಿಮ್ಮ ಹತ್ರ. ಸ್ವಲ್ಪ ಅಷ್ಟೇ ಮಾಡಿಸ್ಕೊಂಡ ಅವನು, ಫುಲ್ ಹಾಕ್ಸ್ಕೊಳ್ಳಿಲ್ಲ. ಮುತ್ತಿನ ಸರ ಎಲ್ಲ ತಗೊಂಡ್ಬಂದಿದ್ವಿ ನಾವು ಅವನಿಗೆ. ಸ್ವಲ್ಪ ಅಷ್ಟೇ ಮಾಡಿಸ್ಕೊಂಡ. ಅದ್ರಲ್ಲೇ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನಿಮ್ಮ ಜೊತೆಗೆ. ನನಗೆ ಮಾತ್ರ ನನ್ನ ತಂಗಿ ತುಂಬಾನೇ ಚೆನ್ನಾಗಿ ರೆಡಿ ಮಾಡಿದ್ಲು, ಸಖತ್ತಾಗಿ ಮಾಡಿದ್ಲು. ನಂದೆಲ್ಲ ಚೆನ್ನಾಗಾಯ್ತು, ಯಶೋದೆಲ್ಲ ಚೆನ್ನಾಗಾಯ್ತು. ಕೃಷ್ಣಂದೇ ಸ್ವಲ್ಪ ಫುಲ್ ಅಷ್ಟು ಮಾಡಿಸ್ಕೊಳಕ್ ಆಗ್ಲಿಲ್ಲ. ಎಷ್ಟಾಗುತ್ತೆ ಅಷ್ಟು ರೆಡಿ ಮಾಡಿದ್ಲು ಅವಳು ಕೂಡ. ನಾವು ತುಂಬಾ ಕಂಟ್ರೋಲ್ ಮಾಡಿದ್ವಿ, ಬಟ್ ಅವ್ನು ತುಂಬಾ ಕಿರಿಕಿರಿ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡ. ಸರಿ ಆಯ್ತು ಬಿಡಿ, ಇಲ್ಲಿಗೆನೆ ಸಾಕು ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟೇನೆ ಮೇಕಪ್ ಮಾಡಿಸ್ಕೊಂಡು ಅವನಿಗೆ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡ್ವಿ. ಆ ವಿಡಿಯೋ ನಾವು ಹೆಂಗೆ ಶೂಟ್ ಮಾಡ್ಕೊಂಡಿದೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ನೋಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಮ್ಮದು ಯಶೋದೆ ಮತ್ತು ಕೃಷ್ಣಂದ ಡ್ರೆಸ್ ಹೇಗಿತ್ತು ಅಂತ ಹೇಳಿ. ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ನಾವು ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿನ. ನನಗೆ ಯಶೋದೆ ಥರ ಡ್ರೆಸ್ ಮಾಡಬೇಕು ಅಂತ ಅಂದಾಗ ನಾನು ನನ್ನ ತಂಗಿ ಫಸ್ಟ್ ಯೋಚನೆ ಮಾಡಿದ್ದು ನನಗೆ ಯಾವ ಕಲರ್ ಸ್ಯಾರಿ ಸೂಟ್ ಆಗುತ್ತೆ ಅಂತ ಹೇಳಿ. ಫಸ್ಟು ನಾನು ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಂಡ್ಬಿಡೋಣ, ಆಮೇಲೆ ಕೃಷ್ಣಂಗೆ ಹೇಗಿದ್ರು ಕ್ರೀಮ್ ಕಲರ್ ನನ್ನ ಮಗಂದು ಒಂದು ಧೋತಿ ಪ್ಯಾಂಟ್ ಇತ್ತು, ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ನನ್ನ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ನಂದು ಒಂದಿತ್ತು ಕ್ರೀಮ್ ಕಲರ್ ಸ್ಯಾರಿ ಇತ್ತು, ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದು ಪಿಂಕ್ ಕಲರ್ ಇತ್ತು. ಸೊ ಅದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ರು ಪ್ಲ್ಯಾನ್ ಮಾಡಿದ್ವಿ. ಸೊ ಅದನ್ನು ವೇರ್ ಮಾಡ್ಕೊಂಡೆ, ತುಂಬಾನೇ ಚೆನ್ನಾಗಿ ಬಂತದು. ನನ್ನ ಮಗನ ಡ್ರೆಸ್ಗೂ ನನ್ನ ಸ್ಯಾರಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ಸೊ ಮೇಕಪ್ಪು ಕೂಡ ಹಾಗೆ ತುಂಬ ಟ್ರೆಡಿಷ್ನಲ್ ಲುಕ್ಕಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಟ್ರೆಡಿಷ್ನಲ್ ಆಗಿನೇ ಮಾಡಿಸ್ಕೊಂಡೆ. ತುಂಬಾನೇ ಚೆನ್ನಾಗಿ ಬಂತು ಮೇಕಪ್ ಔಟ್ಲುಕ್ ಎಲ್ಲ. ನನ್ನ ಮಗಂಗೆ ಡ್ರೆಸ್ಗಾಗಲಿ ನನ್ನ ಸ್ಯಾರಿಗಾಗಲಿ ಸಖತ್ ಮ್ಯಾಚ್ ಆಯಿತು, ತುಂಬ ಚೆನ್ನಾಗಾಯಿತು, ಎಲ್ಲ ಚೆನ್ನಾಗಾಯಿತು. ಲಾಸ್ಟ್ ಮೂಮೆಂಟಲ್ಲಿ ಏನಂದರೆ ನನ್ನ ಮಗ ಫೋಟೋ ಶೂಟ್ ಮಾಡಿಸ್ಕೊಬೇಕಾದ್ರೆ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಬಟ್ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡ್ವಿ. ಆ ಕ್ಲಿಪ್ಪಿಂಗ್ಸ್ ತೊಗೋಬೇಕಾದ್ರೆ ಮಳೆ ಬೇರೆ ಸ್ಟಾರ್ಟ್ ಆಯಿತು.
ನಂದೆಲ್ಲ ಶೂಟ್ಸ್ ಎಲ್ಲ ಮುಗಿಸ್ಕೊಂಡ್ವಿ ಮುಂಚೆನೆ. ಆಮೇಲೆ ನನ್ನ ಮಗ ಅಷ್ಟೊತ್ತಿಗೆ ಮಲಗಿದ್ದ. ಆಮೇಲೆ ಮಲ್ಕೊಂಡಾಗ್ಲೇ ನನ್ನ ಮೇಕಪ್ ಫಸ್ಟ್ ಮುಗಿಸ್ಕೊಂಡ್ಬಿಡೋಣ ಅಂತ ನಂದೆಲ್ಲ ಮಾಡಿದ್ಲು ನನ್ನ ತಂಗಿ. ಆಮೇಲೆ ಒಂದು ಮೇಕಪ್ ಎಲ್ಲ ಮುಗಿದ್ಮೇಲೆ ನನ್ನ ಮಗ ಎದ್ದ. ಅವನಿಗೆಲ್ಲ ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟು ಅವ್ನು ರೆಡಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವ್ನು ಸಿಂಪಲ್ ಮೇಕಪ್ ಏನಿಗ ಅವ್ನು ಹಾರ್ಡ್ಲಿ 1 ಅವರ್ ತಗೊಂತು ಮೇಕಪ್, ಒಂದು ಮಾಡಿಸ್ಕೊಳ್ತಾನೆ ಇರಲಿಲ್ಲ ಅವನು. ಬಟ್ ಹೆಂಗೋ ಕಷ್ಟಪಟ್ಟೆಲ್ಲ ಮಾಡಿದ್ವಿ, ಎಷ್ಟಾಗುತ್ತೆ ಅಷ್ಟು ಮಾಡಿದ್ವಿ. ಲಾಸ್ಟಿಗೆಲ್ಲ ತೆಗೆದ್ಬಿಟ್ಟ. ಅದರಲ್ಲೇ ಸ್ವಲ್ಪ ವೀಡಿಯೋಸ್ನ ಆ್ಯಡ್ ಮಾಡಿದ್ದೀನಿ ನಿಮ್ಮ ಜೊತೆಗೆ. ತುಂಬ ಕ್ಯೂಟ್ ಆಗಿತ್ತು, ಏನೋ ಒಂಥರ ಚೆನ್ನಾಗಿತ್ತು ನಮ್ಮ ಮನೆಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನು. ಓವರಾಲಾಗಿ ಇಷ್ಟ ಆಗಿತ್ತು. ನಮ್ಮ ಮನೇಲಿ ನಾವು ಈ ಥರ ಸೆಲೆಬ್ರೇಷನ್ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.